ಕರಾವಳಿ ಭಾಗದಲ್ಲಿ ಕಂಬಳ ಕ್ರೀಡೆಯಾಗಿ ಕೋಣಗಳನ್ನ ಸಾಕ್ತಾರೆ. ಅದನ್ನ ಬಿಟ್ರೆ ಎಲ್ಲೋ ಕೆಲವೊಬ್ರು ಉಳುಮೆಗೆ ಕೋಣಗಳನ್ನ ಸಾಕ್ಬೋದು. ಕೋಣಗಳ ಬೆಲೆ ವಿಚಾರಕ್ಕೆ ಬರೋದಾದ್ರೆ ಸಾವಿರಗಳಿಂದ ಲಕ್ಷಗಳವರೆಗೆ ಇರಬಹುದು. ಆದ್ರೆ ಈ ಕೋಣದ ಬೆಲೆ ಕೇಳಿದ್ರೆ ನೀವು ಪಕ್ಕಾ ಶಾಕ್ ಆಗ್ತೀರಾ. ಯಾಕೆ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಹರಿಯಾಣದ ಪಾಣಿಪತ್ನ ಪಾಟ್ನಾದಲ್ಲಿ ಗೋಲು ಎಂಬ ಹೆಸರಿನ ಕೋಣ ಇದೆ. ಈ ಕೋಣದ ಬೆಲೆ ಬರೋಬ್ಬರಿ ಹತ್ತು ಕೋಟಿ ರೂಪಾಯಿ. ತನ್ನ ಬೆಲೆಯಿಂದಲೇ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಈ ಕೋಣ ಆನೆಯಂತಹ ಮೈಕಟ್ಟನ್ನ ಹೊಂದಿದೆ. ಸುಮಾರು ಹದಿನೈದು ಅಡಿ ಉದ್ದ, ಐದೂವರೆ ಅಡಿ ಎತ್ತರ ಮತ್ತು ನಾಲ್ಕೂವರೆ ಅಡಿ ಅಗಲವನ್ನ ಹೊಂದಿದೆ. ಕೋಣದ ಬೆಲೆಯೇ ಇಷ್ಟಿದೆ ಅಂದ ಮೇಲೆ ಅದರ ಖರ್ಚು ಕೂಡ ದುಬಾರಿಯಾಗೇ ಇರುತ್ತೆ ಬಿಡಿ. ಕೋಣದ ಮಾಲೀಕ ನರೇಂದ್ರ ಸಿಂಗ್ ಅವರು ತಮ್ಮ ಕೋಣಕ್ಕೆ ದಿನಕ್ಕೆ ಆಹಾರವಾಗಿ ಇಪ್ಪತ್ತಾರು ಲೀಟರ್ ಹಾಲು, ಮೂವತ್ತು ಕೆಜಿ ಒಣ ಮತ್ತು ಹಸಿಮೇವು, ಏಳು ಕೆಜಿ ಗೋಧಿ ಮತ್ತು ಐವತ್ತು ಗ್ರಾಂ ಖನಿಜ ಮಿಶ್ರಣದ ಆಹಾರವನ್ನ ನೀಡ್ತಾರೆ. ಇದಕ್ಕಾಗಿ ನಿತ್ಯ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಿದ್ದಾರೆ. ಖರ್ಚಿಗೆ ತಕ್ಕಂತೆ ಆದಾಯವೂ ಇದೆ ಬಿಡಿ. ತಿಂಗಳಿಗೆ ಏನಿಲ್ಲ ಅಂದ್ರೂ ತನ್ನ ಮಾಲೀಕ ನರೇಂದ್ರ ಸಿಂಗ್ಗೆ ಕೋಣದಿಂದ ಏಳರಿಂದ ಎಂಟು ಲಕ್ಷ ರೂಪಾಯಿ ಆದಾಯ ಬರ್ತಿದೆ. ಕೋಣದ ವೀರ್ಯವನ್ನ ಮಾರಾಟ ಮಾಡುವ ಮೂಲಕ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಕರುಗಳು ಇದರಿಂದ ಜನಿಸಿವೆ. ವಿಭಿನ್ನ ತಳಿಯ ಕೋಣ ಸಾಕಿರುವ ಮಾಲೀಕ ನರೇಂದ್ರ ಸಿಂಗ್ಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದೆ. ಸದ್ಯ ಗೋಲು ಆರು ವರ್ಷದ ಕೋಣವಾಗಿದ್ದು ಕುಟುಂಬದ ಮೂರನೇ ತಲೆಮಾರಿನದಾಗಿದೆ. ಮುರ್ರಾ ತಳಿಗೆ ಸೇರಿದ ಕೋಣ ಇದಾಗಿದ್ದು ಮುರ್ರಾ ತಳಿಯ ಎಮ್ಮೆ ಮತ್ತು ಕೋಣಗಳ ಬಗ್ಗೆ ಜಾಗೃತಿ ಮೂಡಿಸಲಾಗ್ತಿದೆ. ನಮಸ್ಕಾರ.